ಸೊ ನಿಮ್ಗೆ single point seed therapy T M class ಅಲ್ಲಿ ಮಾತ್ರ ಸಿಗುತ್ತೆ. ಹೊರಗಡೆ ಯಾವ ವಿಡಿಯೋದಲ್ಲೂ ನಾವು ಸಿಂಗಲ್ ಪಾಯಿಂಟ್ ಕೊಡಲ್ಲ. ಇವನ್ ತುಂಬಾ ನಮ್ಮ ಬಸವ ಅಕಾಡೆಮಿಯಿಂದ ಡೈಲಿ ವಿಡಿಯೋಸ್ ಬರುತ್ತೆ, ಬಟ್ ಎಲ್ಲೂ ಸಿಂಗಲ್ ಪಾಯಿಂಟ್ ಕೊಡಲ್ಲ ನಾವು. ಯಾಕೆ ಕೊಡಲ್ಲ ಅಂದ್ರೆ ಅದು ಕಲಿಯೋರಿಗೆ ಒಂದು ಅರ್ಹತೆ ಇರುತ್ತೆ. ಅರ್ಹತೆ ಮೀನ್ಸ್ TEM ಕೋರ್ಸ್ ಅವ್ರಿಗೆ ಗೊತ್ತಿರುತ್ತೆ, ಈ ಪಾಯಿಂಟ್ ಕೊಟ್ರೆ ನೆಕ್ಸ್ಟ್ ಮೂರ್ ದಿವಸಕ್ಕೆ ಏನಾಗುತ್ತೆ, ಯಾವ ಫುಡ್ ತಗೋಬೇಕು, ಯಾವ ಫುಡ್ ತಗೋಬಾರ್ದು, ಒಂದು ಪಾಯಿಂಟ್ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಯಾವ ಪಾಯಿಂಟ್ ಕೊಡ್ಬೇಕು, ಅವ್ರಿಗೆ ಎಷ್ಟು ಒಂದ್ ತಿಂಗಳಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ, ಎರಡ್ ತಿಂಗಳಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ, ಯಾವ ಫುಡ್ ತಗೊಂಡ್ರೆ ಮತ್ತೆ ಆ ಸಿಂಪ್ಟಮ್ ವಾಪಸ್ ಬರುತ್ತೆ, ಇದೆಲ್ಲ ನಾಲೆಡ್ಜ್ ಬೇಕು. ಸೊ ಹಾಗಾಗಿ ಸಿಂಗಲ್ ಪಾಯಿಂಟ್ ಅನ್ನ ನಾವು ಯಾವ ವಿಡಿಯೋಸ್ ಅಲ್ಲೂ ಎಲ್ಲೂ ಇನ್ನೂ ಹತ್ತು ವರ್ಷ ಆದ್ರೆ ಕೊಡೋದು ಇಲ್ಲ. ಯಾಕೆ ಕೊಡಲ್ಲ ಅಂದ್ರೆ ಅವ್ರಿಗೆ ತೊಂದ್ರೆ ಆಗ್ಬಾರ್ದು, ನಿಮ್ಗೆ ತೊಂದ್ರೆ ಆಗ್ಬಾರ್ದು ಅಂತ ನಾನು ಕೊಡಲ್ಲ. ಓಕೆ, colortherapy, Accupressure ಇದೆಲ್ಲ ಕಾಮನ್, ಸಿಂಪಲ್ ಆಗಿ ಎಲ್ರೂ ಮಾಡ್ಕೋಬಹುದು. ಬಟ್ ಅದ್ರ ಜೊತೆಗೆ ನೀವು TEM ಕಲೀರಿ, ಇದು ಲೈಫ್ ಲಾಂಗ್ ಸ್ಕಿಲ್. ತುಂಬಾ ಜನಕ್ಕೆ ಡಾಕ್ಟರ್ ಆಗ್ಬೇಕಂತ ಆಸೆ ಇರುತ್ತೆ, ನಿಮ್ಮನ್ನ ಅದ್ಭುತವಾಗಿ ಡಾಕ್ಟರ್ ಮಾಡ್ತೀವಿ ನಾವು. ಎಷ್ಟು ಡಾಕ್ಟರ್ ಅಂದ್ರೆ ನೀವು ಬೇಡ ಬೇಡ ಅಂದ್ರೆ ನಿಮ್ಮನ್ನ ಜನ ಹುಡ್ಕೊಂಡ್ ಬರ್ತಾರೆ. ನಾರ್ಮಲ್ ಕಾಮನ್ ಡಾಕ್ಟರ್ಕಿಂತ ಹತ್ತು ಪಟ್ಟು ನಿಮಗ್ ಡಿಮ್ಯಾಂಡ್ ಇರುತ್ತೆ, ಟೆನ್ ಟೈಮ್ಸ್. ಅದನ್ನ ನಮ್ಮ ಹುಡುಗರೇ ಹೇಳ್ತಾರೆ. ಏನಪ್ಪಾ ವಿನೋದ್, ವಿನೋದ್ ಡಿಮ್ಯಾಂಡ್ ಎಷ್ಟಿದೆ ಅಂತ ಹೇಳ್ತಾನೆ ವಿನೋದ್. ಹ ನಮಸ್ಕಾರ.
ನಮಸ್ತೆ. ಏನಾಗುತ್ತೆ, TEM ಮುಗಿದ್ಮೇಲೆ ಈ ಫೋನ್ ಕಾಲ್ಸ್, ಈ ಪೇಶಂಟ್ ನೋಡೋದು ಸಿಕ್ಕಾಪಟ್ಟೆ ಆಗ್ಬಿಡುತ್ತಲ್ವಾ ನಮ್ಗೆ.
ಹಾ
ಫಸ್ಟ್ ಇದು ಕಲಿಯೋಕ್ಕಿಂತ ಮುಂಚೆ ನನ್ಗೇನಿತ್ತಪ್ಪ ಅಂತಂದ್ರೆ, ಸುಮ್ನೆ ಏನೋ ಕಲ್ತ್ನಪ್ಪ, ಏನೋ ಮನೆಯಲ್ಲಿ ನಾಲ್ಕ್ ಮಂದಿಗೆ ನೋಡ್ಬೇಕು. ನಮ್ ಮನೆಯಲ್ಲೇ ನೋಡ್ತಿದ್ದೆ ನಾನು, ನಾಲ್ಕೈದು ಜನ ಸುಮ್ನೆ ನನ್ನ ಫ್ಯಾಮಿಲಿಗೆ ನೋಡ್ತಿದ್ನಲ್ವಾ.
ಹ್ಮ್
ಅವ್ರಿಗೆ ಏನ್ ಮಾಡಿದೆ, ರಿಸಲ್ಟ್ ಕೊಟ್ಟೆ ನಾನು.
ಹ್ಮ್
ಈಗ ಒಂದ್ ಪಾಯಿಂಟ್ ಹಾಕಿ, ಕಲರ್ ಹಾಕಿ, ಆರಿ ಕಲರ್ ಹಾಕಿ, ಫುಡ್ ಚೇಂಜಸ್ ಹಾಕಿ ರಿಸಲ್ಟ್ ಕೊಟ್ಟೆ. ನಾನೇನ್ ಮಾಡಿದೆ, ನಾನು ಜನಕ್ಕೆ ಇದನ್ನ ಟ್ರೀಟ್ಮೆಂಟ್ ಮಾಡ್ಬೇಕನ್ನೋದು ನನ್ನ ಮನಸ್ಸಿನಲ್ಲೇ ಇರ್ಲಿಲ್ಲ. ನನ್ ಫ್ಯಾಮಿಲಿ ಕೊಟ್ಮೇಲೆ ಅವ್ರು ಇನ್ನೊಬ್ರು ಹೋಗಿ ಹೇಳಿದಾರಲ್ವಾ.
ಹ್ಮ್
ಈಗ ಒಬ್ರದ ಆರಾಮಾಗಿದೆ ಅಂದ್ರೆ ನಾಲ್ಕೈದು ಜನ ಕರೆಕ್ಟ್ ಇರ್ತಾರೆ ಅವರು.
ಹ್ಮ್ <laughs> ಹೌದು.
ನಾಲ್ಕೈದು ಜನ ಬಂದ್ರು, ಮತ್ತೆ ಈಗ ಐದಾರು ಜನ ಬಂದ್ರು.
ಹಾ
ಈಗ ತ್ರೀ ಮಂತ್ ಅಲ್ಲಿ ಏನಾಗ್ಬಿಡ್ತು ಅಂದ್ರೆ ಒನ್ ಫಿಫ್ಟಿ ಕ್ರಾಸ್ ಆಗ್ಬಿಡ್ತು, ನೂರ ಐವತ್ ಜನ ಸ್ಟಾರ್ಟ್ ಆಗ್ಬಿಡ್ತು.
ಹಾ
ಅದೇನ್ ಮಾಡಕತ್ತ, ಅದಕ್ಕೆ ನಾನೇನ್ ಮಾಡಿದೆ ಅಂದ್ರೆ ಸ್ಯಾಟರ್ಡೆ ಸಂಡೇ ಮಾಡ್ಕೊಂಡ್ಬಿಟ್ಟೆ.
ಹಾ
ಶನಿವಾರ ರವಿವಾರ ಬರ್ರಿಯಪ್ಪ, ಶನಿವಾರ ರವಿವಾರ ಇರ್ತೀನಿ, ನೂರ ಐವತ್ ಜನಕ್ಕೆ ನೋಡ್ತೀನಿ.
ಹಾ
ಇದೇ ತರ ಸ್ಟಾರ್ಟ್ ಆಗಿರೋದು.
ಹಾ
ಇವಾಗ ಏನಾಗ್ತಾ ಇದೆ ಅಂದ್ರೆ Saturday, Sunday, Monday, Tuesday daily two hundred ಜನ ಇರ್ತಾರೆ ಸರ್.
ಹಾ.